Hi hello friends, welcome back to my Yuva Daksh YouTube channel. ನಾನು ಒಂಬತ್ತು ತಿಂಗಳಾದಮೇಲೆ ಬಾಣಂತನ ಮುಗಿಸ್ಕೊಂಡು ನನ್ನ ಗಂಡನ ಮನೆಗೆ ಬಂದೆ Mysore ಗೆ. ಎಷ್ಟೊಂದು ದಿವಸ ಆದಮೇಲೆ ನಾನು ಅಡುಗೆ ಮಾಡ್ತಿರೋದು. ತುಂಬ ದಿವಸದಿಂದ ನಾನು ವ್ಲಾಗೇ ಮಾಡೋಕ್ಕಾಗಿರಲಿಲ್ಲ. ಸೊ ಏಯ್ಟೀನ್ ಜಾನ್ವರಿ ನನ್ನ ಬರ್ಡೇ ಇತ್ತು. ನನ್ನ ತವ್ರ ಮನೆಯಲ್ಲೇ ಸಿಂಪಲಾಗಿ ಒಂದು ಸ್ಯಾರಿ ಹಾಕ್ಕೊಂಡು ರೀಲ್ಸ್ ಮಾಡಿದೆ. ಸಂಜೆ ಪೂಜೆ ಮಾಡಿ ಬೇಕ್ರಿಗೆ ಹೋಗಿ ಕೇಕ್ ಪೀಸ್ ತಂದು ಸ್ನ್ಯಾಕ್ಸ್ ತಂದು ಬರ್ಡೇನ ಸಿಂಪಲಾಗಿ ಮುಗಿಸಿದ್ವಿ. ಇನ್ನೊಂದು ದಿವಸ ನನಗೆ ಮಡ್ಲಕ್ಕಿ ಹಾಕಿದ್ರು. ಸೊ ನಮ್ಮ ಇನ್ನೊಂದು ಅಜ್ಜಿ ಬಂದಿದ್ರು ಅಂತ ಮಡ್ಲಕ್ಕಿ ಹಾಕಿ ಸ್ವೀಟ್ ಮಾಡಿದರು ಮನೇಲಿ. ಆಮೇಲೆ ಇಪ್ಪತ್ತ ಇಪ್ಪತ್ತೆರಡನೇ ತಾರೀಕು ಗುರುವಾರ ಬೆಳಗ್ಗೆನೆ ನಮ್ಮೂರು ಬಿಟ್ವಿ, ಪಟ್ನಾಯಕನಹಳ್ಳಿನ. ಅಲ್ಲಿಂದ ಕಾರಲ್ಲೇ ಪಾಪು, ನಾನು, ನನ್ನ ಹಸ್ಬೆಂಡ್, ಪಾಪು ಅವರ ಅಜ್ಜಿ ಎಲ್ಲ ಲಗೇಜ್ ತುಂಬಿಕೊಂಡು ಪಟ್ನಾಯಕನಹಳ್ಳಿಗೆ ಪಟ್ನಾಯಕನಹಳ್ಳಿಯಿಂದ Mysore ಗೆ ಹೊರಟ್ವಿ. ಪಾಪು ಹಾಲು ಕುಡಿದು ಮಲ್ಕೊಂಡ್ಬಿಟ್ಟಿದ್ದ. ನಾವು ಮಧ್ಯಾಹ್ನ ಆಗಿತ್ತು. ಬಿಸಿಬೇಳೆಬಾತ್ ತಿನ್ಕೊಂಡು ಅಲ್ಲಿ ಅಂಗಡೀಲಿ ಟೀ ಕುಟ್ಕೊಂಡು ಬಾಳೆಹಣ್ಣು ತಿನ್ಕೊಂಡು ಮತ್ತು ಪಾಪು ಎದ್ಮೇಲೆ ಅವನಿಗೂ ಸೆರೆಲ್ಯಾಕ್ ತಿನ್ನಿಸ್ಕೊಂಡು ಕರ್ಕೊಂಡು ಬಂದ್ವಿ. ಪಾಪುನು ಚೆನ್ನಾಗಿ ಆರಾಮಾಗಿ ಆಟ ಆಡ್ಕೊಂಡೆ ಕಾರಲ್ಲಿ ಬರ್ತಾಯಿದ್ದ. ಆದರೆ ಕೊನೆಗೆ Mysore ಹತ್ರ ಹತ್ರ ಬಂದ ತಕ್ಷಣ ತುಂಬ ಹತ್ತ, ಅವನಿಗೆ ಬೇಗ ಹಾಲು ಕೊಟ್ಬಿಡಬೇಕು ನಾವು. ಸೊ ಹಾಗೆ ಕಷ್ಟಪಡ್ಕೊಂಡು ಬಂದ್ವಿ ಬಂದ್ವಿ Mysore ಗೆ ಬಂದಮೇಲೆ ಅವರ ಅಪ್ಪನ ಜೊತೆ ಅಜ್ಜಿ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡ್ತಿದ್ದ. ಸೊ ಇವತ್ತು ಅಂದರೆ ಭಾನುವಾರ, ಇವತ್ತು ನಾವು ನಾನ್ ವೆಜ್ ಮಾಡೋಣ ಅಂತ ತೊಗೊಂಬಂದ್ವಿ. ತುಂಬ ದಿವಸ ಆದಮೇಲೆ ನಾನು ನನ್ನ ಹಸ್ಬೆಂಡ್ ಸೇರಿ ನಾನ್ ವೆಜ್ ಅದೇ ಚಿಕನ್ ಸಾರು ಮಾಡೋಣ ಅಂತ ಅಂದ್ಕೊಂಡ್ವಿ. ಪಾಪು ಮಲ್ಕೊಂಡಿದ್ದ. ಸೊ ಹಾಗೆ ಚಿಕನ್ ಸಾಂಬಾರು ಅನ್ನ ರೈಸ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನು ಫಸ್ಟ್ಗೆ ನಾನು ಇಲ್ಲಿ ಚಿಕನ್ನ ಒಂದು ಕೆ ಜಿ ಚಿಕನ್ನ ನೀಟಾಗಿ ವಾಶ್ ಮಾಡ್ಕೊಳ್ಳೋಣ ಅಂತ ತೊಗೊಂಡೆ. ಎರಡರಿಂದ ಮೂರು ಸಲನಾದರೂ ತೊಳಿತೀನಿ ನಾನು ನೀಟಾಗಿ.
ನೋಡಿದ್ರಲ್ಲ, ಮಿಕ್ಸಿ ಜಾರ್ ಮಿಕ್ಸಿ ಜಾರ್ಗೆ ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ ಹಾಕಿದ್ದೀನಿ ರುಬ್ಕೊಳ್ಳೋಕ್ಕೆ. ನನ್ನ ಹಸ್ಬೆಂಡ್ ಬರೋಷ್ಟರೊಳಗೆ ಹೊಸ ಮಿಕ್ಸಿ ತಂದುಬಿಟ್ಟಿದ್ರು. ಅದಕ್ಕೆ ನನಗೆ ಸರಿಯಾಗಿ ಫಿಕ್ಸ್ ಮಾಡೋಕ್ಕೆ ಬರ್ತಾ ಇರಲಿಲ್ಲ ಜಾರನ್ನ. ನಾನು ತುಂಬ ದಿನ ಆದಮೇಲೆ ಅಡುಗೆ ಮಾಡ್ತಾಯಿರೋದು. ಇಷ್ಟು ದಿನ ನನ್ನ ಬಾಣಂತನದಲ್ಲಿ ನಾನು ನಮ್ಮಮ್ಮನ ಮನೇಲಿದ್ದೆ, ಜಾಸ್ತಿ ಅಡುಗೆ ಮಾಡೋಕ್ಕೆ ಹೋಗಿಲ್ಲ, ಮಾಡೇ ಇಲ್ಲ ಅಂತ ಹೇಳ್ಬೋದು. ನೋಡಿದ್ರಲ್ಲ, ಎಣ್ಣೆಗೆ ಪೇಸ್ಟ್ ಹಾಕ್ಕೊಂಡೆ, ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟು, ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ತೊಳೆದಿಟ್ಟಿರೋ ಚಿಕನ್ನ ಹಾಕೋತಾ ಇದ್ದೀನಿ. ಇಲ್ಲಿ ಪಾಪು ನೋಡ್ಕೊಳ್ಳೋಕೆ ಕಷ್ಟ ಆಗುತ್ತೆ ಅಂತ ಮನೆಗೆ ಕೆಲಸದವ್ರು ಬರ್ತಾರೆ. ಸೊ ಹಂಗಾಗಿ ಇವತ್ತು ಮಾತ್ರ ನಾವು ಚಿಕನ್ ಅಡುಗೆ ಮಾಡ್ಕೋಬೇಕಾಯ್ತಲ್ಲ, ಕೆಲಸದವ್ರು ನಾನ್ ವೆಜ್ ಮುಟ್ಟಲ್ಲ. ಸೊ ಹಾಗಾಗಿ ನಾವೇ ಮಾಡ್ಕೊಳ್ತಾ ಇದ್ದೀವಿ. ನನ್ನ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡ್ತಾಯಿದ್ದಾರೆ. ಚಿಕನ್ಗೆ ನಾನಿಲ್ಲಿ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ತಿರುವು ಕೊಡ್ತಾಯಿದ್ದೀನಿ. ಚಿಕನ್ ಅದ್ರ ಪಾಡಿಗೆ ಅದು ಬೇಯ್ತಾ ಇರಲಿ, ನಾನು ಮಸಾಲ ರೆಡಿ ಮಾಡ್ಕೋತೀನಿ. ಸೊ ನಾವು ಫ್ಲೋರ್ ಮಿಷಿನಿಂದನೇ ಈ ಸಲ ಬೇಳೆ ಸಾಂಬಾರು ಪುಡಿ ಮತ್ತು ಮಟನ್ ಸಾಂಬಾರು ಪುಡಿ ಎಲ್ಲ ತರಿಸಿದ್ದು.
ಚಿಕನಲ್ಲಿ ನೀರು ಬಿಟ್ಕೊಂಡಿದ್ದೆ. ಚಿಕನೆಲ್ಲ ಚೆನ್ನಾಗಿ ಬೆಂದು ನೀರು ಹಿಂಗಲಿ. ನಾನಿಲ್ಲಿ ಮಸಾಲೆಗೆ ಶುಂಠಿ ಬೆಳ್ಳುಳ್ಳಿ ಈರುಳ್ಳಿ ಪೇಸ್ಟ್ನ ಒಂದು ಬಟ್ಲಿಗೆ ಹಾಕ್ಕೊತಾ ಇದ್ದೀನಿ. ಮತ್ತು ಅದೇ ಜಾರ್ಗೆ ಅದೇ ಜಾರ್ಗೆ ನಾನು ಮಟನ್ ಸಾಂಬಾರು ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ನಾನು ತುಂಬ ದಿನ ಆಗಿರೋದ್ರಿಂದ ಅಡುಗೆ ಮಾಡಿ ನಾನು ಇಲ್ಲಿ ನಮ್ಮ ಅತ್ತೆನ ಕೇಳ್ಕೊಂಡು ಕೇಳ್ಕೊಂಡು ಮಾಡ್ತಾಯಿದ್ದೀನಿ. ನೀರು ಹಾಕಿ ಪೇಸ್ಟ್ ಮಾಡಿ ರೆಡಿ ಮಾಡಿಕೊಂಡೆ. ಅದಕ್ಕೆ ಅದನ್ನು ಕೂಡ ಪೇಸ್ಟ್ ಮಾಡಿ ಆ ಬಟ್ಲಿಗೆ ಹಾಕ್ಕೊಂಡೆ. ನಾನಿಲ್ಲಿ ಹತ್ತತ್ರ ಅಡುಗೆ ಮಾಡಿ ತುಂಬ ಒಂದು ವರ್ಷನೇ ಆಯ್ತೇನೋ, ಸೊ ಹಾಗಾಗಿ ಸ್ವಲ್ಪ ಕನ್ಫ್ಯೂಸ್ ಆಗ್ತಾಯಿದೆ. ಇಲ್ಲಿ ಮಟನ್ ಸಾಂಬಾರು ಪುಡಿಗೆ ಟೊಮೆಟೊನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋದೆ ಮರ್ತೋಗ್ಬಿಟ್ಟೆ. ಸೊ ಲಾಸ್ಟಲ್ಲಿ ಇನ್ನೊಂದು ಸಲ ರುಬ್ಬ ಹಾಕ್ಕೊಂಡೆ.
ನೆಕ್ಸ್ಟು ಅದೇ ಜಾರಿಗೆ ಕಾಯಿ ತುರಿ, ಚಕ್ಕೆ ಲವಂಗ ಚಕ್ಕೆ ಲವಂಗ ಗಸಗಸೆ ಬೇಕಾದರೆ ಆ್ಯಡ್ ಮಾಡ್ಕೋಬೋದು ನೀವು, ನಾನಿಲ್ಲಿ ಆ್ಯಡ್ ಮಾಡ್ಕೊಂಡಿಲ್ಲ. ಆಮೇಲೆ ಕಾಯಿ ತುರಿ ಎಲ್ಲ ಹಾಕ್ಕೊಂಡು ಪೇಸ್ಟ್ ಮಾಡಿಕೊಂಡು ಅದು ಲಾಸ್ಟಲ್ಲಿ ಹಾಕೋದು. ಚಿಕನ್ ಬೆಂದಿತ್ತಲ್ಲ, ಸೊ ಹಾಗಾಗಿ ಈ ಮಸಾಲೆನ ಫಸ್ಟ್ ಆ್ಯಡ್ ಮಾಡಿದೆ, ಅದು ಆಮೇಲೆ ಮಾಡ್ಕೊಳ್ಳೋಣ ಅಂತ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಕೊತ್ತಂಬರಿ ಸೊಪ್ಪು ಟೊಮೆಟೊ ಮರ್ತೋಗ್ಬಿಟ್ಟಿದ್ನಲ್ಲ, ಅದು ರುಬ್ಕೊಳ್ತಾ ಇದ್ದೀನಿ. ಲಾಸ್ಟಲ್ಲಿ ಕಾಯಿ ತುರಿದಿದ್ದು ಮಸಾಲೆ ಹಾಕ್ಕೊಂಡೆ.
ಸಾಂಬಾರಿಗೆ ಎಲ್ಲ ಮಸಾಲೆ ಆ್ಯಡ್ ಮಾಡಿದ್ದಾಯಿತು. ಈಗ ಅದು ಚೆನ್ನಾಗಿ ಪೀಸೆಲ್ಲ ಬೇಯ್ಕೊಳ್ಳಿ, ಚಿಕನ್ ಎಲ್ಲ ಬೇಯಲಿ, ಮಸಾಲೆ ಎಲ್ಲ ಕೂಟ್ಕೊಳ್ಳಿ ಅಂತ. ಸೈಡಲ್ಲೇ ಅನ್ನಕ್ಕೂ ಇಟ್ಕೊಂಬಿಟ್ಟೆ. ಸೊ ಇಲ್ಲೆಲ್ಲ ರೆಡಿಯಾಗಿದೆ. ಸಿಂಕಲ್ಲಿ ನೋಡಿ ಪಾತ್ರೆ ಬಿದ್ದೋಗ್ಬಿಟ್ಟಿದೆ. ಇದು ನಾನು ಡೆಲಿವರಿ ಟೈಮಲ್ಲಿ ಹಾಂ ಪ್ರೆಗ್ನೆಂಟ್ ಇದ್ದೆ, ಆಗ ಈ ಬಾಕ್ಸ್ಗಳು ತೊಗೊಂಡಿದ್ದು. ಎಷ್ಟು ಚೆನ್ನಾಗಿದೆ, ಫಿಫ್ಟೀನ್ ಪೀಸಸ್ ಬಂದಿದೆ, ತುಂಬಾ ಚೆನ್ನಾಗಿದೆ ಅದು ಆನ್ಲೈನಲ್ಲಿ. ಫೈನಲಿ ಭಾನುವಾರದ ಬಾಡೂಟ ತಿನ್ನೋಣ ಅಂತ ಪ್ಲೇಟ್ಗೆ ಹಾಕೊಂಡ್ವಿ. ಬರೀ ರೈಸ್ ರೈಸ್ ಅಷ್ಟೇ ಮಾಡಿದ್ದು, ಮುದ್ದೆ ಮಾಡಿರಲಿಲ್ಲ. ನನ್ನ ಹಸ್ಬೆಂಡ್ಗೂ ಹಾಕ್ಕೊಟ್ಟು ನಾನು ತಿಂದೆ. ಒಂದು ಬೆಳಗ್ಗೆ ದೋಸೆ ಮಿಕ್ಕೋಗ್ಬಿಟ್ಟಿತ್ತು, ಅದನ್ನು ಕೂಡ ತಿಂದೆ. ತುಂಬ ಚೆನ್ನಾಗಾಗಿತ್ತು ಚಿಕನ್ ಸಾಂಬಾರು. ಮತ್ತು ನಮ್ಮ ಪಾಪುಗೆ ನೈನ್ ಮಂತ್ಸ್ ಆಗಿದೆಯಲ್ಲ, ಅವನಿಗೊಂದು ಸಿಂಪಲಾಗಿ ಮಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you, bye bye.